ಐತಿಹಾಸಿಕ ವಿಜಯಪುರ ನಗರದ ದೇಶ ರಕ್ಷಕರ ಪಡೆ ಸಂಘಟನೆಯಿಂದ ಅನ್ನ ಸೇವಾ ಬಳಗದ ವತಿಯಿಂದ ಕಳೆದ 69 ವಾರಗಳಿಂದ ಪ್ರತಿ ಗುರುವಾರ 200ಕ್ಕಿಂತ ಹೆಚ್ಚು ಜನರಿಗೆ ಉಚಿತವಾಗಿ ಮಸಾಲಾ ರೈಸ್, ಸಿರಾ, ನೀರಿನ ಬಾಟಲ್ಗಳನ್ನು ನೀಡುತ್ತಾ ಬಂದಿದೆ. ಆಸ್ಪತ್ರೆ, ಬಸ್ ನಿಲ್ದಾಣ, ರೈಲು ನಿಲ್ದಾಣ ಸೇರಿದಂತೆ ವಿವಿಧ ಸ್ಥಳಗಳಲ್ಲಿ ಯುವ ಪಡೆಯ ಪದಾಧಿಕಾರಿಗಳು ಹಸಿದ ಹೊಟ್ಟೆಗೆ ಅನ್ನ ನೀರು ನೀಡಿ ಮಾನವೀಯತೆ ಮೆರೆಯುತ್ತಿದ್ದಾರೆ. ಇವರಿಗೆ ನಮ್ಮ ಸಮಯ ಟಿವಿ ಕೆಯಿಂದ ವಂದನೆಗಳು.
ನಾವು ದೇಶ ರಕ್ಷಕರ ಪಡೆ ಸಂಘಟನೆ ವತಿಯಿಂದ ಅನ್ನ ಸ್ನೇಹಿ ಸೇವಾ ಬಳಗ ಅಂತೇಳಿ ಕಳೆದ 69 ವಾರಗಳಿಂದ ಪ್ರತಿ ಗುರುವಾರ 150ರಿಂದ 200 ಮಂದಿಗೆ ಮಸಾಲ ರೈಸ್, ಶೀರಾ, ನೀರಿನ ಬಾಟ್ಲಿಗಳು ಕೊಡುವಂಥ ಒಂದು ಹೊತ್ತು ಊಟ ಅದು ಮಾಡುವಂಥ ಈ ಒಂದು ಸೇವಾ ಕೆಲಸ ಮಾಡತ್ತೀವಿ. ಕಳೆದ 69 ತಿಂಗಳಿಂದ ನಮ್ಮ ಈ ಸಂಘಟನೆ ದೇಶ ರಕ್ಷಕರ ಪಡೆ ನಮ್ಮ ಯುವ ಘಟಕ ಆಗಲಿ ಅಥವಾ ಅನ್ನ ಸೇವಾ ಬಳಗ ಆಗಲಿ, ಇವರೆಲ್ಲರೂ ಕೂಡಿ ನಾವು ಈ ಪ್ರತಿ ಗುರುವಾರ ಇದೊಂದು ಅನ್ನ ಕೊಡುವಂಥ ಕೆಲಸ ಮಾಡತ್ತೀವಿ. ಅದಕ್ಕೆ ಇದಕ್ಕೆ ತುಂಬ ಜನ ನಮಗೆ ಸಹಕಾರ ಮಾಡಕತ್ತಾರೆ. ಇದೇ ಥರ ನಮಗೆ ಇನ್ನಷ್ಟು ಭಗವಂತ ಶಕ್ತಿ ಕೊಡಲಿ. ಇವತ್ತು 100-200 ಜನ ಭಗವಂತ ದಿವಸನೂ ಅನ್ನದಾಸೋಹ ನಮ್ಮ ಸಂಘಟನೆ ಕಡೆಯಿಂದ ಆಗಲಿ ಅಂತ ಹೇಳಿ ಭಗವಂತನ ಪ್ರಾರ್ಥನೆ.
ಏನಿದೆ, ಪ್ರತಿ ಗುರುವಾರ ಕೊಡ್ತೀರೇನ್ರಿ? ಪ್ರತಿ ಗುರುವಾರ?
ಪ್ರತಿ ಗುರುವಾರ 69ನೇ ವಾರ ಇದು.
69 ವಾರ ರೀ. ನೀವೆಲ್ಲ ಯುವಕ ಸಂಘ ಏನ್ರಿ ಅದಾರು?
ಇದು ದೇಶ ರಕ್ಷಕರ ಪಡೆ ಅಂತ ಹೇಳಿ ಸಂಘಟನೆ ಅದ. ಆ ಸಂಘಟನೆಯನ್ನು ಎಲ್ಲರೂ ಪದಾಧಿಕಾರಿಗಳು, ಎಲ್ಲ ಯುವಕರು.
ಹೌದೇನ್ರಿ? ಪ್ರತಿ ವಾರ ಕೊಡ್ತೀರಿ?
ಪ್ರತಿ ವಾರ ಕೊಡ್ತೀವಿ. ಎಲ್ಲೆಲ್ಲಿ ಬೀದಿ ಮೇಲೆ ಇರ್ತಾರೆ, ನಾವೇ ಅಡ್ಡಾಡಿ ನಮ್ಮ ಗಾಡಿ ತಗೊಂಡು ರೈಲ್ವೆ ಸ್ಟೇಷನ್ ಆಗಲಿ, ಬಸ್ ಸ್ಟ್ಯಾಂಡ್ ಆಗಲಿ, ಸಿವಿಲ್ ಹಾಸ್ಪಿಟಲ್ ಆಗಲಿ, ರೈಲ್ವೆ ಸ್ಟೇಷನ್ ರೋಡ್ ಪಕ್ಕದಲ್ಲಿ ಕೂತಿರ್ತಾರೆ. ಯಾರಿಗೆ ಊಟದ ಒಂದು ಹೊತ್ತು.